ನಮಸ್ಕಾರ ವೀಕ್ಷಕರೇ, ನಮ್ಮ ವಿಡಿಯೋವನ್ನು ಓಪನ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಇವತ್ತಿನ ಒಂದು ವಿಡಿಯೋದಲ್ಲಿ ಬಹಳ ಸರಳವಾಗಿ ಪ್ರಭಾವಶಾಲಿಯಾಗಿರುವಂತಹ ಒಂದು ವಶೀಕರಣ ತಂತ್ರವನ್ನು ಹೇಳಿಕೊಡುತ್ತೇವೆ. ಈ ಒಂದು ತಂತ್ರವನ್ನು ಕೇವಲ ಒಂದು ಬಿಳಿಯ ಹಾಳೆಯನ್ನು ತೆಗೆದುಕೊಂಡು ಯಾವ ರೀತಿಯಾಗಿ ಮನೆಯಲ್ಲಿ ಕುಳಿತುಕೊಂಡು ಐದು ನಿಮಿಷದಲ್ಲಿ ಮಾಡಿಕೊಳ್ಳುವುದು ಎಂದು ನೋಡೋಣ. ಅದಕ್ಕೂ ಮುನ್ನ ನಿಮ್ಮ ಜೀವನದಲ್ಲಿ ಇರುವಂತಹ ಎಲ್ಲ ರೀತಿಯ ಕಠಿಣ ಗುಪ್ತ ಘೋರ ಸಮಸ್ಯೆಗಳಿಗೂ ಕೂಡ ಸ್ಕ್ರೀನ್ ಮೇಲೆ ಕಾಣುತ್ತಿರುವಂತಹ ಗುರೂಜಿ ನಂಬರ್ಗೆ ಕರೆ ಮಾಡಿ. ಇವರು ಶಾಶ್ವತವಾದ ಪರಿಹಾರವನ್ನು ಕೇವಲ ಒಂದೇ ಫೋನಿನ ಮೂಲಕ ಮಾಡಿಕೊಡುತ್ತಾರೆ. ಮೊದಲಿಗೆ ಸ್ನೇಹಿತರೆ, ನಾವು ಯಾವ ರೀತಿ ವಿಡಿಯೋದಲ್ಲಿ ತೋರಿಸುತ್ತೀವೋ ಅದೇ ರೀತಿಯಾಗಿ ನೀವು ಬರೆದುಕೊಳ್ಳಬೇಕು. ಒಂದು ಬಾಕ್ಸನ್ನು ರಚಿಸಿಕೊಳ್ಳಿ. ಇದರ ಒಳಭಾಗದಲ್ಲಿ ಆರು ಬಾಕ್ಸ್ ಬರಬೇಕು. ಈ ರೀತಿಯಾಗಿ ಬರೆದುಕೊಂಡ ನಂತರ ನಾವು ತಿಳಿಸಿಕೊಡುವಂತಹ ಕೆಲವು ನಂಬರ್ಗಳನ್ನು ಇದರ ಒಳಭಾಗದಲ್ಲಿ ಬರೆದುಕೊಳ್ಳಬೇಕು. ಮೊದಲನೇ ಬಾಕ್ಸ್ನಲ್ಲಿ ಹನ್ನೆರಡು, ಎರಡನೇ ಬಾಕ್ಸ್ನಲ್ಲಿ ನಾಲ್ಕು, ಮೂರನೇ ಬಾಕ್ಸ್ನಲ್ಲಿ ಏಳು, ಮತ್ತು ಕೆಳಭಾಗದಲ್ಲಿ ಏಳು ಎಂಟು ಆರು ಎಂದು ಯೂನಿವರ್ಸ್ ನಂಬರ್ನ ಬರೆದುಕೊಳ್ಬೇಕು. ಈ ಒಂದು ನಂಬರನ್ನು ಬರೆದುಕೊಂಡು ನೀವು ವಶೀಕರಣ ಮಾಡುವುದರಿಂದ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನಿಮ್ಮ ವಶರಾಗಿ ನೀವು ಹೇಳಿದ ಮಾತುಗಳನ್ನು ಸಂಪೂರ್ಣವಾಗಿ ಕೇಳುತ್ತಾರೆ. ನಂತರ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಹೆಸರನ್ನು ಬರೆದುಕೊಳ್ಳಿ. ಉದಾಹರಣೆಗೆ ಉಮಾ ಪ್ಲಸ್ ನಿಮ್ಮ ಹೆಸರು ರಾಹುಲ್ ಆಗಿದ್ದಲ್ಲಿ ರಾಹುಲ್ ಎಂದು ಬರೆದುಕೊಳ್ಳಿ. ಈ ಒಂದು ಕೆಳಭಾಗದಲ್ಲಿ ಒಂದು ಮಂತ್ರವನ್ನು ಬರೆದುಕೊಳ್ಳಬೇಕು. ಈ ಒಂದು ಮೂರು ಪದದ ಮಂತ್ರದಿಂದ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತದೆ. ಯಾ ಬಸ್ಲಾಂ ಈ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿಕೊಳ್ಳಬೇಕಾಗುತ್ತದೆ. ಈ ಒಂದು ತಂತ್ರವನ್ನು ನೀವು ಮಾಡಿದರೆ ಸಾಕು, ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ವಶರಾಗಿ ನೀವು ಹೇಳಿದ ಮಾತುಗಳನ್ನು ಕೇಳುತ್ತಾರೆ. ಈ ರೀತಿಯಾಗಿ ಮಾಡಿಕೊಂಡ ನಂತರ ಈ ಒಂದು ಪೇಪರನ್ನು ನೀವು ಎರಡು ದಿನಗಳ ಕಾಲ ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಟು ಮಲಗಬೇಕು. ನಂತರ ಇದನ್ನು ತೆಗೆದುಕೊಂಡು ಹೋಗಿ ಸುಟ್ಟು ಇದರ ಗಾಳಿಯನ್ನು ಇದರ ಬೂದಿಯನ್ನು ಗಾಳಿಯಲ್ಲಿ ಊದಿಬಿಡಬೇಕು. ಇಷ್ಟು ಮಾಡಿದರೆ ಆಯಿತು, ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನಿಮ್ಮ ವಶರಾಗ್ತಾರೆ. ಈ ಒಂದು ತಂತ್ರವನ್ನು ನಿಮಗೆ ಮಾಡೋದಕ್ಕೆ ಆಗಲಿಲ್ಲ ಅಥವಾ ಮಾಡಿದ್ರೂ ಕೂಡ ಯಶಸ್ವಿ ಆಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿ. ಇವರು ಸ್ತ್ರೀ ಪುರುಷ ವಶೀಕರಣವನ್ನು ಮಾಡಿಕೊಡುತ್ತಾರೆ.